ಪಾಂಡವರು ಅರಗಿನ ಮನೆಯಲ್ಲಿ ತಂಗಿದ್ದರು. ವಾರಣಾವತದಲ್ಲಿನ ಆ ಮನೆಯಲ್ಲಿ ಪಾಂಡವರು ಹಾಗೂ ಅವರ ತಾಯಿ ವಿಧವೆ ಕುಂತಿ ವಾಸಕ್ಕೆ ಹೋದರು. ತಾನೊಂದು ಬಗೆದರೆ ದೈವವೊಂದು ಬಗೆದಿರುತ್ತದೆ ಎಂಬ ಮಾತು ಸತ್ಯವಷ್ಟೆ. ಪಾಂಡವರಿಗೆ ದೈವಭಕ್ತ ವಿದುರನ ಗುಪ್ತಚಾರದಿಂದ ಅರಗಿನ ಮನೆಯ ವಿಷಯ ತಿಳಿಯಿತು. ಪಾಂಡವರು ಭಯಭೀತರಾಗದೆ ವಾರಣಾವತದ ಹೊರಗಡೆ ಇದ್ದ ಕಾಡಿನಲ್ಲಿ ಸಂಚರಿಸಿ ತಾವು ಅರಗಿನ ಮನೆಯಿಂದ ತಪ್ಪಿಸಿಕೊಳ್ಳಲು ಯಾವುದಾದರೂ ಮಾರ್ಗವಿದೆಯೇ ಎಂದು ತಿಳಿದರು. ಅವರಿಗೆ ವಿದುರನ ಸೇವಕರು ನೇರವಾಗಿ ಅರಗಿನ ಮನೆಯಿಂದ ಸುಲಭವಾಗಿ ತಪ್ಪಿಸಿಕೊಳ್ಳಲು ಒಂದು ಸುರಂಗ ಮಾರ್ಗವನ್ನು ನಿರ್ಮಿಸಿಕೊಟ್ಟದ್ದು ತಿಳಿದಾಗ ಅವರಿಗೆ ಮಹದಾನಂದವಾಯಿತು. ಆದರೆ ಅರಗಿನ ಮನೆಯಿಂದ ಆಚೀಚೆಗೆ ಹೋಗುವುದೂ ಕಠಿಣವಾಗಿತ್ತು. ದುರ್ಯೋಧನ ಅರಮನೆಗೆ ತುಂಬ ನೌಕರರನ್ನಿರಿಸಿದ್ದ. ಆ ಅರಗಿನ ಮನೆಯೊಳಗಿರುವ ಅವರಿಂದ ಸುಲಭವಾಗಿ ತಪ್ಪಿಸಿಕೊಳ್ಳಲಾಗುತ್ತಿರಲಿಲ್ಲ. ಪಾಂಡವರಿಗೆ ವಿದುರನ ಗುಪ್ತಚಾರದ ಮೂಲಕ ಇಂದು ಅರಗಿನ ಮನೆಗೆ ಬೆಂಕಿ ಹಚ್ಚಲು ನಿರ್ಧರಿಸಲಾಗಿದೆ ಎಂಬುದು ತಿಳಿಯಿತು. ಪಾಂಡವರು ಅರಮನೆಯಲ್ಲಿ ಭಕ್ಷ್ಯಭೋಜನಗಳ ಔತಣವನ್ನು ಏರ್ಪಾಟು ಮಾಡಿ ಅರಮನೆಯ ನೌಕರರಿಗೆಲ್ಲ ಒಂದು ರಾತ್ರಿ ಊಟಕ್ಕೆ ಕರೆದರು. ನೌಕರರಿಗೆ ನೀಡುವ ಆಹಾರ ಪೇಯಗಳಲ್ಲಿ ಮತ್ತು ಬೆರೆಸುವ ಪದಾರ್ಥಗಳನ್ನು ಬೆರೆಸಿದ್ದರು. ಊಟ ಮುಗಿದ ಬಳಿಕ ಅರಮನೆಯ ನೌಕರರು ಮೈಮರೆತು ಮಲಗಿದ್ದರು. ಸಮಯ ಕಾದಿದ್ದು ಪಾಂಡವರು ತಮ್ಮ ಗೆಳೆಯರ ನೆರವಿನಿಂದ ಅರಗಿನ ಮನೆಗೆ ಬೆಂಕಿ ಇರಿಸುವ ಏರ್ಪಾಟು ಮಾಡಿ ಸ್ವಲ್ಪವೂ ತಡಮಾಡದೆ ಸುರಂಗದ ಮೂಲಕ ಪಾರಾದರು. ಅರಗಿನ ಮನೆಗೆ ಬೆಂಕಿ ಹೊತ್ತಿಕೊಂಡ ತಕ್ಷಣ ಅದು ಧಗಧಗ ಉರಿಯತೊಡಗಿತು. ಲಾಕ್ಷಾಭವನಕ್ಕೆ ಬಿದ್ದ ಬೆಂಕಿಯನ್ನಾರಿಸಲು ವಾರಣಾವತದ ಜನ ಓಡೋಡಿ ಬಂದರಷ್ಟೆ. ಆದರೂ ಆ ವೇಳೆಗೆ ಅರಗಿನ ಮನೆ ಸುಟ್ಟು ಭಸ್ಮವಾಗಿತ್ತು. ಇದರಿಂದ ಪಾಂಡವರು ಉರಿಯಲ್ಲಿ ಬೆಂದು ಸತ್ತು ಹೋದರೆಂದು ಜನರು ಭಾವಿಸಿ ದುರ್ಯೋಧನನಿಗೆ ಸುದ್ದಿ ಮುಟ್ಟಿಸಿದರು. ಬೆಂಕಿಯಲ್ಲಿ ಸತ್ತು ಹೋದ ದೇಹಗಳು ಅರಮನೆಯ ನೌಕರರಾಗಿದ್ದವು. ಜನ ಮಾತ್ರ ಅವೆಲ್ಲ ಪಾಂಡವರ ದೇಹಗಳೆಂದೇ ಭಾವಿಸಿದ್ದರು. ದುರ್ಯೋಧನನಿಗೆ ಅಂದು ಹಾಲು ಕುಡಿದಷ್ಟು ಸಂತೋಷ, ಪಾಂಡವರು ಸತ್ತರೆಂದು. ಆದರೆ ಹೊರಗಿನ ಪ್ರಪಂಚಕ್ಕೆ ಅದನ್ನು ತೋರಗೊಡದೆ ಎಲ್ಲರ ಮುಂದೆ ಪಾಂಡವರ ಬಗ್ಗೆ ಒಳ್ಳೆ ಮಾತನಾಡುತ್ತಾ ದುಃಖ ತೋಡಿಕೊಂಡ. ದುರ್ಯೋಧನನ ಅತೀವ ಶೋಕ ಕಂಡು ಹಸ್ತಿನಾವತಿ ಪ್ರಜೆಗಳು ಪಾಂಡವರು ತೀರಿ ಹೋದರೆಂದು ನಂಬಿ ಮಮ್ಮಲ ಮರುಗಿದರು. ಪಾಂಡವರು ಸುರಂಗದ ಹಾದಿಯಲ್ಲಿ ಕಡುಕಷ್ಟದಿಂದ ಸಾಗಿ ಅದೊಂದು ಘೋರಾರಣ್ಯವನ್ನು ಹೊಕ್ಕರು. ಭೀಮನೇ ಎಲ್ಲರನ್ನೂ ಹೊತ್ತು ನಡೆದ. ವಿದುರ ಅವರನ್ನೆಲ್ಲ ಒಂದು ಅನುಕೂಲ ಪ್ರದೇಶಕ್ಕೆ ಒಯ್ಯಲು ಗಂಗಾನದಿ ದಡದಲ್ಲಿ ದೋಣಿಯನ್ನು ಏರ್ಪಾಟು ಮಾಡಿದ್ದ.
ಕಲ್ಲು ಮುಳ್ಳುಗಳನ್ನು ಲೆಕ್ಕಿಸದೆ ಭೀಮನು ತಾಯಿ, ಅಣ್ಣ ತಮ್ಮಂದಿರನ್ನು ಒಬ್ಬನೇ ಹೊತ್ತು ನದಿ ದಡ ಸೇರಿದ. ದ್ವೇಷ ಸಾಧನೆ ಮಾಡಿದ ದುರ್ಯೋಧನ ಪಾಂಡುಕುಮಾರರಿಗೆ ಅಪಾರ ನೋವುಂಟು ಮಾಡಿದ. ದೋಣಿಯನ್ನೇರಿ ಪಾಂಡವರು ನದಿ ದಾಟಿ ಮತ್ತೊಂದು ಕಾಡನ್ನು ಹೊಕ್ಕರು. ಅಲ್ಲಿ ಇಲ್ಲಿ ತಿರುಗಾಡುವ ಮಂದಿ ಎಲ್ಲಿ ತಮ್ಮನ್ನು ಗುರುತಿಸಿ ಬಿಡುವರೋ ಎಂಬ ಆತಂಕ ಪಾಂಡವರಿಗೆ. ಕಡೆಗೆ ಒಂದು ಕಡೆ ಪಾಂಡವರು ತಂಗುವ ವ್ಯವಸ್ಥೆ ಮಾಡಿಕೊಂಡರು. ಸರದಿಯ ಮೇಲೆ ಮಲಗುತ್ತಿದ್ದರು. ಭೀಮನೇ ಪ್ರಮುಖವಾಗಿ ಉಳಿದವರಿಗೆ ಕಾವಲಾಗಿ ನಿಂತುಕೊಂಡ. ಆಹಾರ, ನೀರು ತಂದು ಕೊಡುವುದು ಭೀಮನ ಪಾಲಾಯಿತು. ಪಾಂಡವರು ತಂಗಿದ್ದ ಅರಣ್ಯವನ್ನು ಹಿಡಿಂಬೆ ಎಂಬ ರಾಕ್ಷಸಿ ರಾಜ್ಯವನ್ನು ಮಾಡಿಕೊಂಡು ಅಲ್ಲಿ ವಾಸಿಸುತ್ತಿದ್ದಳು. ಭೀಮನು ಸೋದರರಿಗಾಗಿ ನೀರನ್ನು ಹುಡುಕಿಕೊಂಡು ಒಂದು ದಿನ ಅಡ್ಡಾಡುತ್ತಿರಬೇಕಾದರೆ ಹಿಡಿಂಬೆ ಭೀಮನನ್ನು ಕಂಡು ಅವನನ್ನು ವರಿಸಲು ಬಯಸಿದಳು.